Shreebaalaಂ ಸಕಲಸುರನುತಾಂ ಸರ್ವಸಂಪತ್ಪ್ರದಾತ್ರೀಂ ತಾಂ ವಂದೇ ಜಗತಾಂ ಧಾತ್ರೀಂ ಸೃಷ್ಟಿಸ್ಥಿತಿಲಯೇಶ್ವರಿ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದ ಶಂಕರಂ ಲೋಕಶಂಕರಂ. ಎಲ್ರಿಗೂ ನನ್ನ shreebala YouTube ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ನಾನು ಶ್ವೇತಾ ಭಟ್. ನನ್ನ ಎಲ್ಲ ವಿಡಿಯೋಗಳಿಗೂ ತುಂಬ ಚೆನ್ನಾಗಿ ಪ್ರೋತ್ಸಾಹಿಸ್ತಾ ಇದ್ದೀರಿ, ಹಾಗೆ ಬಹಳಷ್ಟು ಜನ ಸಬ್ಸ್ಕ್ರೈಬರ್ ಆಗ್ತಾ ಇದ್ದೀರಿ. ನನಗೆ ಈ ವಿಷಯ ತುಂಬಾ ಖುಷಿ ಕೊಡ್ತಾ ಇದೆ. ತಮ್ಮ ಪ್ರೀತಿ ಪ್ರೋತ್ಸಾಹಗಳು ಯಾವತ್ತಿಗೂ ಆಶೀರ್ವಾದ ರೂಪದಲ್ಲಿ ನನ್ನ ಮೇಲೆ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ನಾನು ಯಾಕೆ ಮಾಡ್ತಾ ಇದ್ದೇನೆ ಅಂತಂದರೆ, shankaracharya ರು, ಆದಿಶಂಕರಾಚಾರ್ಯರು, Shankar bhagavtpadaru ಹೀಗೆ ನಾನಾ ವಿಧದಿಂದ ಪೂಜಿಸಲ್ಪಡ್ತಾ ಇರುವಂತಹ, ಆರಾಧಿಸಲ್ಪಡ್ತಾ ಇರುವಂತಹ shankaracharya ರ ಜೀವನ ಚರಿತ್ರೆಯ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ತಮ್ಮ ಜೊತೆಗೆ ಹಂಚಿಕೊಳ್ಳೋಣ ಅಂತ ಅನ್ನಿಸ್ತು. ಯಾಕಂದರೆ shankaracharya ರು ಕೇವಲ ಒಬ್ಬ ವ್ಯಕ್ತಿ ರೂಪರಾಗಿ ಬಂದಂತಹವರಲ್ಲ, ಅವರು ಸ್ವತಃ ಶಂಕರನ ಅವತಾರವಾಗಿದ್ದಂತಹವರು. ಅಷ್ಟೇ ಅಲ್ಲ, ನಮ್ಮ ಒಂದು ಸನಾತನ ಹಿಂದೂ ಧರ್ಮ ಬಹಳ ಕ್ಷೀಣವಾಗ್ತಾ ಇರುವಂತಹ ಸಂದರ್ಭದಲ್ಲಿ, ಜನರಲ್ಲಿ ಆ ವಿಚಾರವಾಗಿ ಕಲ್ಪನೆಗಳೇ ಬತ್ತಿ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ, ಮೂರ್ತಿ ಪೂಜೆಗಳನ್ನ, ಅನುಷ್ಠಾನಗಳನ್ನ ಜನರು ಬಿಡ್ತಾ ಇರುವಂತಹ ಒಂದು ಸಂದರ್ಭದಲ್ಲಿ ಅವತಾರಿ ಪುರುಷರಾಗಿ ಬಂದು ನಮ್ಮ ಸನಾತನ ಜೀವನವನ್ನ, ಸಮ sanatana darmaವನ್ನ ಪುನರ್ಜೀವನಗೊಳಿಸಿ ನಮ್ಮೆಲ್ಲರಿಗೂ ಒಂದು ಒಳ್ಳೆಯ ಮಾರ್ಗವನ್ನ ತೋರಿಸಿಕೊಟ್ಟು ಹೋದಂತಹವರು. ಬದುಕಿದ್ದು ಕೇವಲ ಮೂವತ್ತೆರಡೇ ವರ್ಷಗಳಾದ್ರೂ ಕೂಡ ಬದುಕಿನ ಜೀವನದ ಮೌಲ್ಯಗಳನ್ನ ನಮ್ಗೆ ತಿಳಿಸ್ಕೊಟ್ಟು ಹೋದ್ರು. ಅದೊಂದು ಕಾಲ ಇತ್ತು, ಇವತ್ತಿಗೆ ಹನ್ನೆರಡು ನೂರು ವರ್ಷಗಳ ಹಿಂದಿನ ಮಾತು. ಅವತ್ತಿನ ಸಮಾಜದ ಪರಿಸ್ಥಿತಿ ಹೇಗಿತ್ತು ಅಂತಂದ್ರೆ, ಸಮಾಜದಲ್ಲಿ ಸ್ವಾಸ್ಥ್ಯ ಇರಲಿಲ್ಲ, ಒಗ್ಗಟ್ಟಿರಲಿಲ್ಲ, ಧಾರ್ಮಿಕ ಮನೋಭಾವನೆ ಎಷ್ಟು ಜಾಗೃತವಾಗಿತ್ತೋ ಅಷ್ಟೇ ಮೌಢ್ಯಗಳು ಕೂಡ ಜನರಲ್ಲಿ ಆವರಿಸಿಕೊಂಡಿತ್ತು. ಹಿಂದೂ ಧರ್ಮದ ಪರಿಸ್ಥಿತಿಯಂತೂ ಬಹಳ ಕೆಳಮಟ್ಟದಲ್ಲಿಯೇ ಇತ್ತು. ಹೇಗೆ ಅಂತಂದ್ರೆ, ಕರ್ಮಗಳು ಏನು ಬಂದಿವೆಯೋ ಅವುಗಳನ್ನಷ್ಟೇ ಮಾಡ್ಕೊಂಡು ಹೋಗೋಣ. ಈ ಸನ್ಯಾಸತ್ವ ಕಡೆ ಕಡೆಗಂತೂ ಜನರು ಕಣ್ಣೆತ್ತಿ ಕೂಡ ನೋಡ್ತಾ ಇರಲಿಲ್ಲ. ಸನ್ಯಾಸಿ ಒಬ್ರು ಬಂದ್ರು ಅಂತಂದ್ರೆ ಅವರನ್ನ ಬಹಳ ತುಚ್ಛವಾಗಿ ಕಾಣುವಂತಹದ್ದು ನಡೀತಾ ಇತ್ತು ಸಮಾಜದಲ್ಲಿ. ಅಂತಹ ಒಂದು ಪರಿಸ್ಥಿತಿಯಲ್ಲಿ ಸಮಾಜದ ಉದ್ಧಾರಕ್ಕಾಗಿ ಹುಟ್ಟಿ ಬಂದಂತಹವರೇ ಆದಿಶಂಕರಾಚಾರ್ಯರು. ಗೋವಿಂದ ಭಗವತ್ಪಾದರ ಶಿಷ್ಯರಾಗಿ ಸನ್ಯಾಸ ಧರ್ಮವನ್ನ ಸ್ವೀಕರಿಸಿ ಪ್ರಪಂಚವನ್ನ ಉದ್ಧರಿಸುವುದಕ್ಕಾಗಿ, ಮನುಷ್ಯ ಕುಲಕ್ಕೆ, ಮಾನವ ಕುಲಕ್ಕೆ ಯಾವುದು ಹಿತವೋ ಅದನ್ನ ಹೇಳುವುದಕ್ಕಾಗಿ ಶಂಕರರ ಅವತಾರವಾಗಿ shankaracharya ರ ಜನನವಾಗತ್ತೆ. ಅವರು ಜನಿಸಿದ್ದು ಕೇರಳದಲ್ಲಾಗಿರಬಹುದು, ಆದರೆ ಅವರು ಮಾಡಿದಂತಹ ಹೋರಾಟಗಳ ಫಲ ಎನ್ನುವಂತಹದ್ದು ಇಡೀ ವಿಶ್ವಕ್ಕೆ ಇವತ್ತಿಗೆ ಸಿಗ್ತಾ ಇದೆ.
ನಾವಿವತ್ತು ಇಷ್ಟು ಸುರಕ್ಷಿತವಾಗಿದ್ದೇವೆ, ಹಿಂದೂಗಳು, ಹಿಂದೂ ಧರ್ಮ ನಮ್ಮದು, ನಮ್ಮದು sanatana darma ಅಂತೆಲ್ಲ ನಾವು ಹೇಳ್ಕೊಳ್ತಾ ಇದ್ದೇವೆ ಅಂದರೆ ಅದಕ್ಕೆ ಕಾರಣ ಆವತ್ತಿನ ದಿನ shankaracharya ರು ಮಾಡಿದಂತಹ ಹೋರಾಟ, ಅವರು ತೆಗೆದುಕೊಂಡಂತಹ ನಿರ್ಧಾರಗಳು, ಮಾಡಿದಂತಹ ದಿಗ್ವಿಜಯದ ಯಾತ್ರೆಗಳು, ಬೇರೆ ಬೇರೆ ಧರ್ಮದಗಳವರ ಜೊತೆಗೆ ಅವರು ನಡೆಸಿದಂತಹ ವಾಗ್ಯುದ್ಧಗಳು, ಇದೆಲ್ಲದರ ಫಲವಾಗಿ ಇವತ್ತು ಹಿಂದೂ ಧರ್ಮ ಇಷ್ಟು ಜಾಗೃತಾವಸ್ಥೆಯಲ್ಲಿದೆ. ಅಷ್ಟೇ ಅಲ್ಲ, ನಾವು ಹಿಂದೂಗಳು ಅಂತ ಬಹಳ ಹೆಮ್ಮೆಯಿಂದ ಹೇಳಿಕೊಳ್ಳುವಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದ್ದೇ shankaracharya ರಿಂದ. ಅವತ್ತಿನ ದಿನಮಾನಗಳಲ್ಲಿ ಪ್ರಾಕಂಡ ಪಂಡಿತರುಗಳು ಇದ್ರೂ ಕೂಡ ಅವರವರ ಒಳಜಗಳಗಳಲ್ಲಿ, ಅವರವರ ಸ್ವಹಿತಾಸಕ್ತಿಗಳಲ್ಲಿಯೇ ಸಮಾಜವನ್ನು ಹಾಳುಗೆಡವಿದ್ರೆ ಹೊರತಾಗಿ ಸಮಾಜವನ್ನು ಒಗ್ಗೂಡಿಸಬೇಕು, ಹಿಂದೂ ಧರ್ಮವನ್ನು ಎತ್ತಿ ಕಟ್ಟಬೇಕು ಅನ್ನುವಂತಹ ಯಾವ ಆಲೋಚನೆಗಳು ಆವತ್ತಿನ ದಿನಮಾನದ ಪಂಡಿತರುಗಳಿಗೆ ಇರಲಿಲ್ಲ. ಹಾಗಾಗಿ shankaracharya ರ ಜನನ ಎನ್ನುವಂತಹದ್ದು ಆವತ್ತಿನ ದಿನಮಾನಕ್ಕೆ ಬಹಳ ಬಹಳ ಮುಖ್ಯವಾಗಿತ್ತು. ಬೌದ್ಧ ಧರ್ಮ ಇರಬಹುದು, ಜೈನ ಧರ್ಮ ಇರಬಹುದು, ನಾನಿಲ್ಲಿ ಬೇರೆ ಧರ್ಮಗಳ ತಪ್ಪು ಅದು ಅಂತ ಹೇಳ್ತಾ ಇಲ್ಲ. ಯಾಕಂದ್ರೆ ಅವತ್ತಿನ ಪರಿಸ್ಥಿತಿ ಹಾಗಿತ್ತು. ಆ ಪರಿಸ್ಥಿತಿಯನ್ನು ಆ ಧರ್ಮದವರು ಸರಿಯಾದ ರೀತಿಯಲ್ಲಿ ಬಳಸಿಕೊಂಡ್ರು. ಒಂದು ಜಾಗ ಖಾಲಿ ಇದೆ, ಆ ಜಾಗದಲ್ಲಿ ನಾನು ಹೋಗಿ ಮನೆ ಕಟ್ತೇನೆ, ಯಾರು ನನ್ನನ್ನು ಪ್ರಶ್ನಿಸೋರು ಇಲ್ಲ. ಹಾಗೆ ಆಗಿತ್ತು ಹಿಂದೂ ಧರ್ಮದ ಪರಿಸ್ಥಿತಿ. ಅದರಲ್ಲೂ ಉತ್ತರ ಭಾರತದಲ್ಲಂತೂ ಪರಿಸ್ಥಿತಿ ಯಾವ ಮಟ್ಟಿಗೆ ಹದಗೆಟ್ಟಿತ್ತು ಅಂತಂದ್ರೆ ನಿಮಗೆ ಆಶ್ಚರ್ಯ ಅನಿಸಬಹುದು. ಇವತ್ತಿಗೆ ನಾವು ಬದರಿ ನಾರಾಯಣ ಕ್ಷೇತ್ರವನ್ನ ಅತಿ ದೊಡ್ಡದಾದಂತಹ ವಿಷ್ಣುವಿನ ಶಕ್ತಿ ಕ್ಷೇತ್ರ ಎಂಬಂತಹದ್ದಾಗಿ ಕರಿತೇವೆ. ಆದರೆ ಆವತ್ತಿನ ದಿನಮಾನದಲ್ಲಿ ಬದರಿ ನಾರಾಯಣ ಬಹುತೇಕ ಬಾಗಿಲು ಮುಚ್ಚಿದಂತಹ ಪರಿಸ್ಥಿತಿ. ಅಲ್ಲಿ ಮೂರ್ತಿ ಆರಾಧನೆ ಎನ್ನುವಂತಹದ್ದೇ ನಡೀತಾ ಇರಲಿಲ್ಲ. ಸ್ವತಃ ನಾರದರು ಸ್ಥಾಪಿಸಿದ್ದರು ಎನ್ನಲಾಗುವಂತಹ ಬದರಿ ನಾರಾಯಣನ ಮೂರ್ತಿಯನ್ನೇ ಅಲ್ಲಿಂದ ತೆಗೆದು ಬಿಡಲಾಗಿತ್ತು. ಆದಿ ಬದರಿ ಅಂತ ಕರೀತಾರೆ, ಇವತ್ತಿರುವಂತಹ ಬದರಿ ಅಲ್ಲ ಅದು, ಆದಿ ಆದಿ ಬದರಿ ಅಂತ ಕರೀತಾರೆ ಅದನ್ನ. ಅಲ್ಲಿ ನಾರ ನಾರದರೇ ಸ್ವತಃ ನಾರಾಯಣನ ಮೂರ್ತಿಯನ್ನ ಸ್ಥಾಪನೆ ಮಾಡಿದ್ರು. ಆ ಮೂರ್ತಿಗೆ ಪೂಜೆ ಇರಲಿಲ್ಲ, ಆ ಮೂರ್ತಿಯೇ ಇರಲಿಲ್ಲ ಆ ದೇವಸ್ಥಾನದಲ್ಲಿ. ಅಂತಹ ಒಂದು ಪರಿಸ್ಥಿತಿ ಭಾರತದ ಬಹುತೇಕ ದೇವಸ್ಥಾನಗಳಲ್ಲಿತ್ತು. ಅಂತಹ ಸಂದರ್ಭದಲ್ಲಿ shankaracharya ರ ಜನನ ಎನ್ನುವಂತಹದ್ದು ಬಹುತೇಕ ಹಿಂದೂ ಧರ್ಮಕ್ಕೆ ಅನಿವಾರ್ಯದ ಪರಿಸ್ಥಿತಿ. ಅವರು ಹುಟ್ಟಲಿಲ್ಲ ಅಂತಾದರೆ ಅವರ ಬದಲಾಗಿ ಆದರೂ ಇನ್ನೊಬ್ಬರಾದರೂ ಹುಟ್ಟಿ ಬರಲೇಬೇಕಿತ್ತು. ಅಂತಹ ಸಂದರ್ಭದಲ್ಲಿ shankaracharya ರ ಜನನವಾಗತ್ತೆ. ಹೇಗೆ ಅಂತಂದರೆ, ಕೇರಳದ kaladi ಎಂಬಂತಹ ಗ್ರಾಮ, ಇದನ್ನು ಬಹುತೇಕರು ಕೇಳಿರ್ತೀರಿ. kaladi ಎಂಬಂತಹ ಗ್ರಾಮದಲ್ಲಿ ಒಂದು ಬ್ರಾಹ್ಮಣರ ಅಗ್ರಹಾರ ಇರುತ್ತೆ. ಅಲ್ಲಿ ಆರ್ಯಾಂಬ ಮತ್ತೆ ಶಿವಗುರು ಎಂಬಂತಹ ಒಂದು ದಂಪತಿಗಳಿರ್ತಾರೆ. ಬಹುಕಾಲದಿಂದ ಇವರು ಕೇಶವನ ಆರಾಧನೆಯನ್ನ ಮಾಡಿಕೊಂಡು ಬಂದಂತಹವರು. ಕೇಶವ ಇವರ ಮನೆಯ ದೇವರಾಗಿದ್ದಂತಹವರು.
ಬಹುತೇಕ ದಿನಗಳಲ್ಲಿ ಅದರ ಆರಾಧನೆಯನ್ನ ಮಾಡಿಕೊಂಡು ಬಂದರೂ ಸಹ ಅವರಿಗೆ ಮಕ್ಕಳಾಗಿರೋದಿಲ್ಲ. ಆಗ ಅವರು ಮಕ್ಕಳಾಗಬೇಕು ಎನ್ನುವಂತಹ ಒಂದು ಕಾರಣಕ್ಕಾಗಿ, ತಮಗೊಬ್ಬ ಸುಪುತ್ರ ಬೇಕು ಅಥವಾ ಸುಪುತ್ರಿ ಬೇಕು ಎನ್ನುವಂತಹ ಒಂದು ಕಾರಣದಿಂದಾಗಿ ಶಿವನ ಆರಾಧನೆಯಲ್ಲಿ ತೊಡಗ್ತಾರೆ. ಬಹುತೇಕ ದಿನ ಶಿವನ ಆರಾಧನೆಯಲ್ಲಿ ತೊಡಗಿದ ನಂತರ ಅವರಿಗೆ ಒಂದು ದಿನ ಕನಸಿನಲ್ಲಿ, ಶಿವಗುರುವಿನ ಕನಸಿನಲ್ಲಿ ಶಂಕರ ಕಾಣಿಸಿಕೊಳ್ತಾನೆ. ಕಾಣಿಸಿಕೊಂಡು ಕೇಳ್ತಾನೆ, ನಿನಗೆ ಸುಪುತ್ರನು ಬೇಕೋ, ಅಂದ್ರೆ ವಿವೇಕವಂತನಾದಂತಹ ಆಯುಸ್ಸು ಇಲ್ಲದಿರುವಂತಹ ಪುತ್ರ ಬೇಕೋ, ಅಥವಾ ಅವಿವೇಕಿಗಳಾದಂತಹ ವಿದ್ಯಾಹೀನರಾದಂತಹ ಪುತ್ರ ರತ್ನಗಳು ಬೇಕೋ ಎಂಬಂತಹದ್ದಾಗಿ ಶಂಕರ ಕೇಳಿದಾಗ ಶಿವಗುರು ಸ್ವಲ್ಪವೂ ಆಲೋಚನೆ ಮಾಡೋದಿಲ್ಲ. ನನಗೆ ವಿವೇಕವಂತನಾದಂತಹ, ಪ್ರಜ್ಞಾವಂತನಾದಂತಹ, ಧರ್ಮನಿಷ್ಠೆಯುಳ್ಳಂತಹ ಮಗ ಬೇಕು, ಅವನಿಗೆ ಆಯಸ್ಸು ಕಡಿಮೆ ಇದ್ದರೂ ಪರವಾಗಿಲ್ಲ ಭಗವಂತ ಎಂಬಂತಹದ್ದಾಗಿ ಶಿವನಲ್ಲಿ ಅರಿಕೆಯನ್ನ ಮಾಡಿಕೊಳ್ತಾನೆ. ಆಗ ಶಿವ ಹೇಳ್ತಾನೆ, ಹಾಗಿದ್ದರೆ ನಾನೇ ನಿನ್ನ ಮಗನಾಗಿ ಹುಟ್ಟಿ ಬರ್ತೇನೆ ಅಂತ. ಅದಾಗಿ ಸ್ವಲ್ಪ ದಿನಗಳಲ್ಲಿ ಆರ್ಯಾಂಬೆ ಗರ್ಭವತಿಯಾಗ್ತಾಳೆ. ನೋಡಿ, ಒಬ್ಬ ಆದಿಪುರುಷ ಅಥವಾ ಮಹಾನ್ ಪುರುಷ ಹುಟ್ಟಿ ಬರಬೇಕು ಅಂತ ಆದರೆ ಅದಕ್ಕೆ ಮೂಲ ಎಲ್ಲಿ? ಅವನ ತಂದೆ ತಾಯಿಗಳ ಪುಣ್ಯಕರ್ಮ. ಯಾವುದೇ ಇರಬಹುದು, ಯಾರೇ ಇರಬಹುದು, ಅವರು ಪುಣ್ಯರಾಗಿ ಜನಿಸ್ತಾರೆ ಅಂತಂದ್ರೆ ಅವರ ತಂದೆ ತಾಯಿಗಳ ವಿಚಾರ ಕೂಡ ಅಷ್ಟೇ ಸ್ಪಷ್ಟವಾಗಿರ್ಬೇಕಾಗತ್ತೆ. ಅಲ್ಲಿ ಶಿವಗುರು ಹೇಳ್ಬಹುದಾಗಿತ್ತು, ತನಗೆ ವಿವೇಕವಿಲ್ಲದಿದ್ರೂ ಪರವಾಗಿಲ್ಲ, ಅವನಿಗೆ ಪೂರ್ಣ ಆಯಸ್ಸು ಅಂದ್ರೆ ಒಂದು ನೂರು ವರ್ಷಗಳ ಆಯಸ್ಸಿರುವಂತಹ ಒಬ್ಬ ಮಗನನ್ನ ಕೊಟ್ಟು ಬಿಡಪ್ಪ ದೇವ ಅಂತ ಕೇಳಬಹುದಾಗಿತ್ತು. ಆದ್ರೆ ಶಿವಗುರು ಹಾಗೆ ಮಾಡ್ಲಿಲ್ಲ. ಒಂದು ಸಮಾಜದ ಉದ್ಧಾರಕ್ಕಾಗಿ ಒಬ್ಬ ಧರ್ಮನಿಷ್ಠೆಯುಳ್ಳಂತಹ ಮಗನೇ ತನಗೆ ಬೇಕು ಎಂಬಂತಹದ್ದಾಗಿ ಅವನಿಗೆ ವಿಚಾರಗಳು ಸ್ಪಷ್ಟವಾಗಿತ್ತು. ಧರ್ಮನಿಷ್ಠೆಯುಳ್ಳಂತಹ ಮಗ ಹುಟ್ಟಿದರೆ ಮಾತ್ರ ಅವನು ಬೇಕಿದ್ರೆ ಎಂಟೇ ವರ್ಷ ಬದುಕಲಿ, ಆ ಅವನ ಆಯಸ್ಸು ಎನ್ನುವಂತಹದ್ದು ಇತಿಹಾಸದಲ್ಲಿ ದಾಖಲಾಗಿರುತ್ತೆ. ಪ್ರಜ್ಞಾಹೀನನಾದಂತಹ ಮಗ ಹುಟ್ಟಿದ ಅಂತಾದರೆ ಅವನು ಎಷ್ಟು ವರ್ಷಗಳು ಬದುಕಿದರು, ಸಾವಿರ ವರ್ಷಗಳೇ ಬದುಕಿದರೂ ಕೂಡ ಅವನಿಂದ ಈ ಲೋಕಕ್ಕೆ ಯಾವುದೇ ರೀತಿಯಾದಂತಹ ಪ್ರಯೋಜನ ಇಲ್ಲ ಅಂತಂದ್ಮೇಲೆ ಅವನು ಬದುಕಿದ್ದು ಎಷ್ಟು ಪ್ರಯ ಎಷ್ಟು ಏನಿದೆ ಅದರಲ್ಲಿ ಭಾಗ್ಯ. ಒಂದು ಕಾಸಕ್ಕನ ಮರ ಮರವೂ ಕೂಡ ಬದುಕತ್ತೆ ಸಾವಿರ ವರ್ಷ, ಒಂದು ಮಾವಿನ ಮರವೂ ಕೂಡ ಬದುಕುತ್ತೆ. ಆದರೆ ಕಾಸರ್ಕದ ಮರವನ್ನ ಯಾರೂ ಕೂಡ ಇಷ್ಟಪಡೋದಿಲ್ಲ. ಆ ಕಾಸರ್ಕನ ಮಗ ಮರಕ್ಕೆ ಎಷ್ಟೊತ್ತಿಗೆ ಸುಳಿ ಬರುತ್ತೋ ಅದನ್ನ ಕಡಿಯೋದಕ್ಕೆ ನೋಡ್ತಾರೆ. ಆದರೆ ಮಾವಿನ ಮರ ಹಾಗಲ್ಲ, ಬಹಳಷ್ಟು ಜನರಿಗೆ ಹಣ್ಣನ್ನ ಕೊಡುತ್ತೆ, ನೆರಳನ್ನ ಕೊಡುತ್ತೆ, ತಂಪನ್ನ ಕೊಡುತ್ತೆ. ಹಾಗಾಗಿ ಆ ಮರವನ್ನ ಚೆನ್ನಾಗಿಟ್ಟಿರ್ತಾರೆ, ಆ ಮರಕ್ಕೆ ನೀರು ಹಾಕ್ತಾರೆ, ಗೊಬ್ಬರ ಹಾಕ್ತಾರೆ, ಅದು ಬೇಗ ಬೆಳೆಯಲಿ ಅಂತ ಬಯಸ್ತಾರೆ. ಅದೇ ರೀತಿಯಾಗಿ ಸಮಾಜದಲ್ಲಿ ಒಬ್ಬ ಸ್ವಾಸ್ಥ್ಯಕರವಾದಂತಹ ಸಮಾಜದ ನಿರ್ಮಾಣಕ್ಕಾಗಿ ಒಬ್ಬ ಪ್ರಜ್ಞಾವಂತನಾದವನು ಹುಟ್ಟದ ಹುಟ್ಟಿ ಬರ್ತಾನೆ ಎಂಬಂತಹದ್ದು ತಿಳಿದಾಗ ಆ ತಂದೆ ತಾಯಿಗಳು ಪ್ರಜ್ಞಾವಂತನಾದ ಮಗನು ಆಯಸ್ಸು ಹೀನನಾದ್ರೂ ಪರವಾಗಿಲ್ಲ, ಅವನೇ ಹುಟ್ಟಿ ಬರಲಿ ಅಂತ ಬಯಸ್ತಾರೆ. ಹಾಗೆಯೇ ಶಿವಗುರು ಕೂಡ ಶಂಕರನಲ್ಲಿ ತನಗೆ ಆಯಸ್ಸು ಕಡಿಮೆ ಇದ್ರೂ ಪರವಾಗಿಲ್ಲ ದೇವ, ಆದರೆ ಪ್ರಜ್ಞಾವಂತನಾದಂತಹ ವಿವೇಕವಂತನಾದಂತಹ ಮಗನನ್ನೇ ಕೊಡು ಎಂಬಂತಹದ್ದಾಗಿ ಕೇಳಿಕೊಳ್ತಾನೆ. ಮಾತೆ ಆರ್ಯಾಂಬೆಯ ಮಡಿಲಲ್ಲಿ ಕ್ರಿಸ್ತಶಕ ಆರ್ನೂರ ಎಂಬತ್ತಾರನೇ ಇಸ್ವಿ ವೈಶಾಖ ಮಾಸದ ಶುಕ್ಲ ಪಕ್ಷದ ಪಂಚಮಿಯ ದಿನ ಶಂಕರರು ಸಾಕ್ಷಾತ್ ಶಂಕರನ ಅವತಾರವಾಗಿ ಭುವಿಗೆ ಇಳಿತಾರೆ.
ಹುಟ್ಟಿದ ಮಗು ಹೇಗಿತ್ತು ಅಂತಂದ್ರೆ ಸಾಕ್ಷಾತ್ ಶಿವನ ಅವತಾರವೇ ಇದು ಎನ್ನುವುದಕ್ಕೆ ಅದರಲ್ಲಿ ಒಂದಷ್ಟು ಸಾಕ್ಷ್ಯಗಳು ದೊರಕಿತ್ತು. ಹೇಗೆ ಅಂತಂದ್ರೆ ಆ ಮಗುವಿನ ನೆತ್ತಿಯ ಮೇಲೆ ಚಕ್ರದ ಗುರುತಿತ್ತು. ಹಾಗೆಯೇ ಆ ಮಗುವಿನ ಬಲ ತೋಳಿನ ಮೇಲೆ ತ್ರಿಶೂಲದ ಚಿಹ್ನೆಗಳಿತ್ತು. ಅಂದ್ರೆ ಹರಿ ಹರ ಇಬ್ಬರ ಒಂದು ಸಮಾಗಮವಾಗಿ ಆ ಮಗು ಹುಟ್ಟಿ ಬಂದಿತ್ತು. ಇದು ಶಂಕರನ ಅವತಾರವೇ ಎಂಬಂತಹದ್ದಾಗಿ ಶಿವಗುರುವಿಗೂ ಕೂಡ ಅಲ್ಲಿ ಆ, ಅನ್ನಿಸುತ್ತೆ. ಆಗ ಶಿವಗುರು ಶಂಕರ ಎಂಬಂತಹದ್ದಾಗಿ ನಾಮಕರಣವನ್ನ ಮಾಡ್ತಾನೆ. shankaracharya ರ ಜನನದ ಸಮಯ ಕೆಲವರು ಕ್ರಿಸ್ತಶಕ ಆರ್ನೂರ ಎಂಬತ್ತಾರರಲ್ಲಿ ಅಂತ ಹೇಳ್ತಾರೆ, ಇನ್ನು ಕೆಲವರು ಕ್ರಿಸ್ತಶಕ ಏಳ್ನೂರ ಎಂಬತ್ತೆಂಟರಲ್ಲಿ ಅಂತ ಹೇಳ್ತಾರೆ. ಇಸವಿಯಲ್ಲಿ ಸ್ವಲ್ಪ ಭೇದಗಳಿವೆ ಎರಡರಲ್ಲಿಯೂ ಕೂಡ. ಆದರೆ ಅವರ ಹುಟ್ಟಿರತಕ್ಕಂತಹ ಮಿತಿ ಬಂದು ವೈಶಾಖ ಮಾಸದ ಶುಕ್ಲ ಪಕ್ಷದ ಪಂಚಮಿಯ ದಿನ, ಆರಿದ್ರಾ ನಕ್ಷತ್ರ. ಇದು ಮಾತ್ರ ಎಲ್ಲ ದಾಖಲೆಗಳಲ್ಲಿಯೂ ಇದೇ ರೀತಿಯಾಗಿರ್ತಕ್ಕಂತಹದ್ದು. ಹುಟ್ಟಿದಾಗ ಅವರಿಗಿದ್ದಂತಹದ್ದು ಕೇವಲ ಎಂಟೇ ಎಂಟು ವರ್ಷ ಆಯಸ್ಸು. ಆ ಎಂಟು ವರ್ಷದ ಆಯಸ್ಸಿನ ಒಳಗೆ ಅವರು ಬಹಳಷ್ಟು ಕೆಲಸಗಳನ್ನ ಮಾಡಬೇಕಾಗಿತ್ತು. ಹಾಗಾಗಿ ಅವಧಿ ಕಡಿಮೆ ಇರೋದ್ರಿಂದ ಅವರು ಅವರ ಪರಿವರ್ತನೆ, ಅವರ ಬೆಳವಣಿಗೆ ಅನ್ನುವಂತಹದ್ದು ಬಹಳ ಬೇಗ ಆಗ್ತಾ ಇತ್ತು ಅಂತ ನನ್ನ ಅನಿಸಿಕೆ. ಹಾಗಾಗಿ ಅವರ ಸಂಸ್ಕೃತ ಶಬ್ದಗಳನ್ನ ಉಚ್ಚರಿಸುವಾಗ ಇಲ್ಲಿ ಅಕ್ಕಪಕ್ಕದವರೆಲ್ಲ, ಆಚೀಚೆ ಜನರೆಲ್ಲ ಬಹಳ ಆಶ್ಚರ್ಯದಿಂದ ನೋಡ್ತಾ ಇದ್ರಂತೆ, ಏನ್ ಈ ಮಗು ಇಷ್ಟು ಚಿಕ್ಕವನಿರುವಾಗಲೇ ಸಂಸ್ಕೃತವನ್ನ ಇಷ್ಟು ಸ್ಪಷ್ಟವಾಗಿ ಉಚ್ಚರಿಸ್ತಾನಲ್ಲ ಅಂತ. ಮೂರು ವರ್ಷದಲ್ಲಿ ಚೂಡಾಕರ್ಮವನ್ನ ಅವರಿಗೆ ಮಾಡ್ಲಾಗತ್ತೆ. ಅದನ್ನ ತಂದೆ ಶಿವಗುರುವೇ ಮಾಡ್ತಾನೆ. ಆ, ಈ ಚೂಡಾಕರ್ಮ ಅನ್ನುವಂತಹದ್ದು ಹಿಂದೂ ಸಂಸ್ಕೃತಿಯಲ್ಲಿ ಬರ್ತಕ್ಕಂತಹ ಒಂದು ಬಹುದೊಡ್ಡ ಆಚಾರ ಸಂಪ್ರದಾಯ ಇದು. ಇದನ್ನ ಮೂರು ವರ್ಷದ ಮಕ್ಕಳಿಗೆ ಮಾಡ್ತಕ್ಕಂತಹದ್ದು ಚೂಲಾಕರ್ಮ ಅಂತ ಕೂಡ ಕರೀತಾರೆ. ತಲೆಯ ಕೂದಲನ್ನ ಆ ಮೊದಲ ಬಾರಿಗೆ ತೆಗೆಯುವಂತಹಕ್ಕಂಥದ್ದು ಚೂಲಾಕರ್ಮದಲ್ಲಿ. ಇದನ್ನ ತಂದೆ ಶಿವಗುರು ಮಾಡ್ತಾನೆ. ಅದಾದ ನಂತರ ಶಿವಗುರು ಮೃತನಾಗ್ತಾನೆ. ಮೂರು ವರ್ಷದ ಬಾಲಕ ಶಂಕರರು ಹಾಗೆ ಅವನ ತಾಯಿ ಆರ್ಯಾಂಬ ಇಬ್ಬರೇ ಅಲ್ಲಿ ಉಳ್ಕೊಳ್ಳುವಂತಹದ್ದು. ಆರ್ಯಾಂಬೆಗೂ ಕೂಡ ಬಹಳ ವಯಸ್ಸಾಗಿರುತ್ತೆ ಆ ಸಮಯದಲ್ಲಿ. ಅಂದ್ರೆ ಮಕ್ಕಳಾಗ್ಲಿಲ್ಲ ಅಂತ ಬಹಳಷ್ಟು ವರ್ಷ ಕಾದು ಕಾದು ಕೊನೆಯಲ್ಲಿ ಹುಟ್ಟಿದಂತಹವನು ಶಂಕರನಾಗಿದ್ದರಿಂದ ಆರ್ಯಾಂಬೆಗೂ ಕೂಡ ಬಹಳ ವಯಸ್ಸಾಗಿರುತ್ತೆ. ಶಿವಗುರು ಮೂರನೇ ವರ್ಷದಲ್ಲಿರುವಾಗಲೇ ತೀರಿಕೊಳ್ತಾನೆ. ಶಂಕರರಿಗೆ ಶ್ರವಣ ಶಕ್ತಿ ಬಹಳನೇ ಇತ್ತು. ಯಾರಾದ್ರೂ ಏನಾದ್ರೂ ಹೇಳಿದ್ರೆ ಅದನ್ನ ಸ್ಪಷ್ಟವಾಗಿ ಕೇಳಿಸಿಕೊಳ್ಳುವಂತಹದ್ದು, ಅದನ್ನ ಅಷ್ಟೇ ಸ್ಪಷ್ಟವಾಗಿ ಉಚ್ಚಾರಣೆ ಮಾಡುವಂತಹದ್ದು ಎರಡನ್ನೂ ಕೂಡ ಬಹಳ ಚೆನ್ನಾಗಿ ಮಾಡ್ತಾ ಇದ್ರು. ಅವರ ಈ ಸ್ಪಷ್ಟವಾದಂತಹ ಸುಲಲಿತವಾದಂತಹ ಸಂಸ್ಕೃತ ಅಭ್ಯಾಸವನ್ನ ಕಂಡಂತಹ ತಾಯಿ ಆರ್ಯಾಂಬ ಏನ್ ಮಾಡ್ತಾರೆ ಅಂತಂದ್ರೆ, ಅವರಿಗೆ ಮಗನಿಗೆ ವೇದಾಧ್ಯಯನವನ್ನ ಮಾಡಿಸಬೇಕು ಅನ್ನುವಂತಹ ಆಸಕ್ತಿ. ಯಾಕಂತಂದ್ರೆ ಆಗಿನ ಕಾಲದಲ್ಲಿ ಹೆಚ್ಚಾಗಿ ಎಲ್ಲರೂ ಕಲಿತಾ ಇರುವಂತಹದ್ದು ವೇದವನ್ನೇ. ಆಗ ಈಗಿನ ಹಾಗೆ ಇಂಜಿನಿಯರು, ಡಾಕ್ಟರು ಇದ್ಯಾವುದ ಪದ್ಧತಿಗಳು ಆಗಿರಲಿಲ್ಲ, ಹೆಚ್ಚಾಗಿ ಇರಲಿಲ್ಲ. ಇತ್ತು ವೇದಾಧ್ಯಯನದ ನಂತರ ಒಂದಷ್ಟು ಆಯುರ್ವೇದ ಪದ್ಧತಿಗಳನ್ನ ಕಲಿಯುವಂತಹದ್ದು, ಇದನ್ನೆಲ್ಲ ಮಾಡ್ತಾ ಇದ್ರು ಕೂಡ ಒಬ್ಬ ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದಂತಹವರಿಗೆ ವೇದಾಧ್ಯಯನ ಬಹು ಮುಖ್ಯವಾಗಿ ಬೇಕಾಗ್ತಿತ್ತು. ಎಲ್ಲರೂ ಕೂಡ ಗುರುಕುಲಕ್ಕೆ ಹೋಗಿ ವೇದಾಧ್ಯಯನವನ್ನ ಮಾಡುವಂತಹದ್ದು ಪದ್ಧತಿ. ಹಾಗೆಯೇ ತನ್ನ ಮಗನನ್ನು ವೇದಾಧ್ಯಯನಕ್ಕೆ ಕಳುಹಿಸಬೇಕು ಎನ್ನುವಂತಹದ್ದು ಆರ್ಯಾಂಬಳಿಗೆ ಆಸೆ. ಆದ್ರೆ ಉಪನಯನವಾಗದ, ಆ ಒಂದು ಸಂಸ್ಕಾರವಾಗದೆ ಗುರುಕುಲಕ್ಕೆ ಕಳುಹಿಸ್ತಾ ಇರಲಿಲ್ಲ. ವೇದಾಧ್ಯಯನ ಉಪನಯನವಾಗದಂತಹ ಮಕ್ಕಳಿಗೆ ನಿಷಿದ್ಧವಾಗಿರುವಂತಹದ್ದು.
ಹಾಗಾಗಿ ಉಪನಯನವನ್ನ ಮಾಡಬೇಕು ಅಂತ ಆಕೆ ಹೊರಡ್ತಾಳೆ. ಉಪನಯನ ಮಾಡೋದಕ್ಕೆ ಆಕೆಗೆ ಗಂಡನಿಲ್ಲ, ಶಿವಗುರು ಆಗಲೇ ತೀರ್ಕೊಂಡಿದ್ದಾನೆ. ಹಾಗಾಗಿ ಆಕೆ ತನ್ನ ಮನೆತನದ ಬೇರೆಯವರಿಂದ ಮಗನಿಗೆ ಉಪನಯನ ಸಂಸ್ಕಾರವನ್ನ ಮಾಡಿಸ್ತಾಳೆ. ಅದು ಐದನೇ ವರ್ಷಕ್ಕೆ. ಬಹುಶಃ ಕೇರಳದ ಕಡೆ ಐದನೇ ವರ್ಷಕ್ಕೆ ಉಪನಯನವನ್ನ ಮಾಡುವಂತಹ ಪದ್ಧತಿ ಇರಬಹುದೇನೋ, ನನಗೆ ಆ ವಿಷಯವಾಗಿ ಅಷ್ಟೊಂದು ಮಾಹಿತಿಗಳಿಲ್ಲ. ನಮ್ಮ ಕಡೆಗಳಲ್ಲಿ ಏಳನೇ ವರ್ಷಕ್ಕೆ ಉಪನಯನವನ್ನ ಮಾಡ್ತಾರೆ. ಅದು ಗರ್ಭಾಷ್ಟಮ ಅಂತ ಕೂಡ ಕರೀತಾರೆ ಅದನ್ನ. ಅಂದ್ರೆ ಗರ್ಭದಿಂದ ಎಂಟನೇ ವರ್ಷ ವಯಸ್ಸಾಗಿದೆ ಅಂತ ಆ ಮಗುವಿಗೆ, ಆ ಒಂದು ಲೆಕ್ಕದಲ್ಲಿ ಗರ್ಭಾಷ್ಟಮದಲ್ಲಿ ಉಪನಯನ ಸಂಸ್ಕಾರವನ್ನ ಮಾಡುವಂತಹದ್ದಿದೆ. ಆದರೆ shankaracharya ರಿಗೆ ಐದನೇ ವಯಸ್ಸಿನಲ್ಲಿಯೇ ಉಪನಯನದ ಸಂಸ್ಕಾರವಾಗಿತ್ತು. ಉಪನಯನದ ಸಂಸ್ಕಾರವಾದ ನಂತರ ಅವರನ್ನ ಗುರುಕುಲಕ್ಕೆ ಕಳಿಸ್ತಾಳೆ. ಎಲ್ಲವನ್ನ ಬಹುಬೇಗ ಕಲಿತು ಗ್ರಹಿಸಿಕೊಳ್ಳುವಂತಹ ಶಕ್ತಿ ಶಂಕರರಿಗೆ ಇದ್ದಿದ್ರಿಂದ ಕೇವಲ ಮೂರೇ ಮೂರು ವರ್ಷದಲ್ಲಿ ಅವರು ಗುರುಕುಲದಲ್ಲಿ ಏನೇನೆಲ್ಲ ಕಲಿಯಬೇಕಾಗಿತ್ತೋ, ಒಬ್ಬ ಗುರುಗಳಿಂದ ಏನೇನೆಲ್ಲ ಕಲಿಯಬಹುದೋ ಅದನ್ನೆಲ್ಲವನ್ನ ಕೇವಲ ಮೂರೇ ವರ್ಷದಲ್ಲಿ, ಅಂದ್ರೆ ಅವರಿಗೆ ಎಂಟು ವರ್ಷ ಪ್ರಾರಂಭವಾಗುವುದ ಮೊದಲೇ ಅವರೆಲ್ಲವನ್ನ ಕಲಿತು ಬಿಡ್ತಾರೆ. ಪುರಾಣ, ಇತಿಹಾಸ, ತತ್ವಶಾಸ್ತ್ರ, ಅರ್ಥಶಾಸ್ತ್ರ, ಪತಂಜಲಿ, ವೈಶೇಷಿಕ, ಇನ್ನು ಇನ್ನು ಇನ್ನೂ ಇರತಕ್ಕಂತಹ ಎಲ್ಲ ವಿದ್ಯೆಗಳನ್ನ, ಎಲ್ಲ ವಿಷಯಗಳನ್ನ ಅವರು ಕೇವಲ ಅಷ್ಟೇ ಕಡಿಮೆ ಸಮಯದಲ್ಲಿ ಕಲಿತಾರೆ. shankaracharya ರಿಗೆ ಆ ಒಂದು ಪುಟ್ಟ ವಯಸ್ಸಿನಲ್ಲೇ ಎಷ್ಟೊಂದು ಶಕ್ತಿಗಳು ಬೆಳವಣಿಗೆಯಾಗಿತ್ತು, ಎಷ್ಟೊಂದು ವಿದ್ಯೆಗಳು ಅವರಲ್ಲಿ ಅಡಕವಾಗಿತ್ತು, ಹಾಗೆಯೇ ದೇವರ ಕೃಪೆ ಅನ್ನುವಂತಹದ್ದು ಅವರ ಮೇಲೆ ಎಷ್ಟರ ಮಟ್ಟಿಗೆ ಇತ್ತು ಎನ್ನುವಂತಹದ್ದು ಇಲ್ಲಿ ಒಂದು ಘಟನೆಯಲ್ಲಿ ಸಾಬೀತಾಗತ್ತೆ. ಏನಂತಂದ್ರೆ, ಆವತ್ತಿನ ಕಾಲದಲ್ಲಿ ಒಂದು ನಿಯಮ, ಗುರುಕುಲದಲ್ಲಿ ಇರ್ತಕ್ಕಂತಹ ವಿದ್ಯಾರ್ಥಿ ಪ್ರತಿದಿನ ಬೆಳಿಗ್ಗೆ ತನ್ನ ವಿದ್ಯಾರ್ಜನೆಯನ್ನ ಮುಗಿಸಿಕೊಂಡು ಆವತ್ತಿನ ಪಾಠ ಏನು ಓದುವುದಿದೆಯೋ ಅದನ್ನು ಓದಿಕೊಂಡು ತದನಂತರ ಸತ್ಪಾತ್ರರ ಮನೆಗೆ ಭಿಕ್ಷೆಗಾಗಿ ಹೋಗ್ಬೇಕು. ಅಲ್ಲಿ ಏನನ್ನ ಭಿಕ್ಷೆಯನ್ನ ಕೊಡ್ತಾರೋ ಅದನ್ನೇ ಊಟ ಮಾಡುವಂತಹದ್ದು, ಮನೆಗೆ ಹೋಗುವಂತಿಲ್ಲ ಅಥವಾ ಗುರುಕುಲದಲ್ಲಿ ಉಣ್ಣುವಂತಿಲ್ಲ. ಭಿಕ್ಷೆಗೆ ಹೋಗಬೇಕು, ಭಿಕ್ಷೆಯನ್ನ ಪಡೆದುಕೊಂಡು ಅದಲ್ಲಿ ಏನು ಸಿಗುತ್ತೋ ಅದನ್ನ ಊಟ ಮಾಡುವಂತಹ ಪದ್ಧತಿ ಇತ್ತು ಆ ದಿನ. ಹಾಗೆಯೇ ಒಮ್ಮೆ ಅವರು shankaracharya ರು ವಟುವಾಗಿದ್ದಾಗಲೇ, ಬಹಳಷ್ಟು ಜನ ಇದನ್ನ ಅವರು ಸನ್ಯಾಸತ್ವ ಸ್ವೀಕರಿಸಿದ ಮೇಲೆ ನಡೆದಿದ್ದು ಅಂತ ತಿಳಿದುಕೊಂಡಿದ್ದಾರೆ. ಆದರೆ ಅವರು ವಟುವಾಗಿರುವಾಗಲೇ ಒಂದು ಮನೆಗೆ ಪ್ರತಿನಿತ್ಯ ಒಂದೊಂದು ಕಡೆಯಲ್ಲಿ ಅವರು ಭಿಕ್ಷೆಗಾಗಿ ಹೋಗ್ತಾ ಇದ್ರು. ಅವತ್ತಿನ ದಿನ ಒಂದು ಮನೆಗೆ ಭಿಕ್ಷೆಗಾಗಿ ಹೋಗ್ತಾರೆ. ಆ ಮನೆಯಲ್ಲಿ ಯಾರೂ ಇರಲಿಲ್ಲ, ಕೇವಲ ಇದ್ದಿದ್ದು ಒಬ್ಬರು ಹೆಂಗಸು ಮಾತ್ರ. ಆಕೆಯ ಮನೆಯಲ್ಲಿ ದಟ್ಟ ದಾರಿದ್ರ್ಯ, ಆಕೆಗೆ ತಿನ್ನೋದಕ್ಕೆ ಏನೂ ಇಲ್ಲ. ಇವರು ಭವತಿ ಭಿಕ್ಷಾಂದೇಹಿ ಅಂತ ಅಲ್ಲಿ ನಿಂತು ಕೇಳ್ತಾರೆ. ಆಕೆಗೆ ಈ ಬ ಪುಟ್ಟ ಬಾಲಕನನ್ನ ನೋಡಿ, ಈ ಪುಟ್ಟ ವಟುವನ್ನ ನೋಡಿ ಏನಾದರೂ ಕೊಡಬೇಕು ಎನ್ನುವಂತಹ ಹಂಬಲ. ಆಕೆ ಬಹಳ ಸದ್ವಿಚಾರಳು, ಸದ್ಭಕ್ತಳು, ಬ ಭಗವಂತನಲ್ಲಿ ಅಥವಾ ಈ ರೀತಿಯಾದಂತಹ ಪುಟ್ಟ ಪುಟ್ಟ ವಟುಗಳಲ್ಲಿ ಬಹಳ ಭಕ್ತಿಯನ್ನ ಇಟ್ಟುಕೊಂಡಂತಹವಳು. ಅವಳಿಗೆ ಏನಾದರೂ ಭಿಕ್ಷೆಯನ್ನು ಹಾಕಬೇಕು ಅಂತ ಆಸೆ. ಮನೆಯಲ್ಲಿ ಏನು ಕೂಡ ಇಲ್ ಇರೋದಿಲ್ಲ.
ಆಗ ಆಕೆ ಏನ್ ಮಾಡ್ತಾಳೆ ಅಂತಂದ್ರೆ, ಮನೆಯಲ್ಲಿ ಇದ್ದಂತಹ ಒಣಗಿದ ನೆಲ್ಲಿಕಾಯಿ, ಆ ನೆಲ್ಲಿಕಾಯಿ ಕೂಡ ಒಣಗಿ ಹೋಗಿರುತ್ತೆ, ಆ ನೆಲ್ಲಿಕಾಯಿಯನ್ನೇ ತಂದು ಶಂಕರರ ಭಿಕ್ಷಾ ಪಾತ್ರೆಗೆ ಹಾಕಿಬಿಟ್ಟು, ಇಷ್ಟೇ ಇರೋದಪ್ಪ ನನ್ನ ಮನೆಯಲ್ಲಿ, ನೀನು ಇಷ್ಟನ್ನೇ ಉಂಡು ನನ್ನನ್ನು ಅನುಗ್ರಹಿಸು ಎಂಬಂತಹದ್ದಾಗಿ ಕೇಳಿಕೊಳ್ತಾರೆ. ಆಗ ಅವ್ರು ಕೇಳ್ತಾರೆ, ಇಷ್ಟೇನಾ ಇರೋದು, ನಿನ್ನ ಮನೆಯಲ್ಲಿ ಇಷ್ಟೊಂದು ದಾರಿದ್ರ್ಯವಿದೆಯಾ ಅಂತ ಕೇಳ್ತಾರೆ. ಆಗ ಆಕೆ ಹೇಳ್ತಾಳೆ, ಹೌದು, ನನ್ನ ಕರ್ಮ ಇದು, ನಾನು ಪಡೆದುಕೊಂಡು ಬಂದಿರತಕ್ಕಂಥದ್ದೇ ಇಷ್ಟು, ಇಷ್ಟೇ ಇರೋದು ನನ್ನ ಮನೆಯಲ್ಲಿ, ಇದನ್ನು ಹೊರತುಪಡಿಸಿ ಒಂದು ಮುಷ್ಟಿ ಅಕ್ಕಿ ಕೂಡ ಇಲ್ಲ ತನ್ನ ಮನೆಯಲ್ಲಿ ಎಂಬಂತಹದ್ದಾಗಿ ಹೇಳಿದಾಗ shankaracharya ರಿಗೆ ಆ ಬಡ ಹೆಂಗಸಿನ ಒಂದು ಆ, ದುರ್ದಿನಗಳನ್ನ ನೋಡಿ ಬಹಳ ಬೇಸರ ಆಗತ್ತೆ. ಪ್ರಪಂಚದಲ್ಲಿ ಇರ್ತಕ್ಕಂತಹ ಎಲ್ಲರಿಗೂ ಎಲ್ಲವನ್ನ ಅನುಭವಿಸುವಂತಹ ಒಂದು ಹಕ್ಕಿದೆ, ಆದ್ರೆ ಅದು ಎಲ್ಲರಿಗೂ ಸಿಗೋದಿಲ್ಲ. ಯಾಕೆ ಮನುಷ್ಯನ ಜನ್ಮ ನಿರ್ಧಾರಿತವಾಗುವಂತಹದ್ದು ಅವನ ಕರ್ಮಗಳ ಆಧಾರದ ಮೇಲಂತೆ. ಹಾಗಾಗಿ ಆಕೆಯ ಕರ್ಮಗಳನ್ನ ನೋಡಿ, ಆಕೆಯ ದಾರಿದ್ರ್ಯತನವನ್ನ ನೋಡಿ ಶಂಕರರು ಬಹಳ ಬೇಸರಗೊಳ್ತಾರೆ. ಆಗ ಅವರು ಅದೇ ಮನೆಯ ಮುಂದೆ ನಿಂತು ರಚಿಸಿದ್ದಂತಹದೇ ಕನಕಧಾರಾ ಸ್ತೋತ್ರ. ಅಂಗಂ ಹರೇಃ ಪುಲಕಭೂಷಣಮಾಶ್ರಯಂತಿ ಭೃಂಗಾಂಗನೇವ ಮುಕುಲಾಭರಣಂ ತಮಾಲಂ ಅಂಗೀಕೃತಾಖಿಲ ವಿಭೂತಿರಪಾಂಗಲೀಲಾಂ. ಈ ರೀತಿಯಾಗಿ ಆರಂಭವಾಗತ್ತೆ ಆ ಸ್ತೋತ್ರ. ಈ ಸ್ತೋತ್ರವನ್ನು ಅವರು ಹೇಳಿ ಮುಗಿಸುವುದರ ಒಳಗಾಗಿ ಸಾಕ್ಷಾತ್ ಲಕ್ಷ್ಮಿಯಲ್ಲಿ ಪ್ರಸನ್ನಳಾಗ್ತಾಳೆ. ಪ್ರಸನ್ನಳಾಗಿ ಶಂಕರರನ್ನ ಕೇಳ್ತಾಳೆ, ಮಗು ನಿನಗೆ ಏನು ಬೇಕು ಅಂತ. ಈ ಒಂದು ಇಷ್ಟೊಂದು ಸುಂದರವಾಗಿ ನನ್ನನ್ನು ನೀನು ಭಕ್ತಿಯಿಂದ ಆರಾಧನೆಯನ್ನ ಮಾಡಿದ್ದೀಯಾ, ನಿನಗೆ ನಾನು ಏನನ್ನ ಕೊಡಲಿ ಎಂಬಂತಹದ್ದಾಗಿ ಲಕ್ಷ್ಮೀದೇವಿ ಕೇಳಿದಾಗ ಅವ್ರು ಹೇಳ್ತಾರೆ, ನನಗೆ ಏನೂ ಬೇಡ, ನಾನೊಬ್ಬ ಒಟು ಬ್ರಹ್ಮಚಾರಿ, ನನಗೆ ಯಾಕೆ ನಿನ್ನ ಒಂದು ಸಂಪತ್ತು? ಆದರೆ ಈಕೆ ಈ ಮನೆಯಲ್ಲಿರುವಂತಹ ಹೆಂಗಸು ಬಹಳ ಸದ್ಭಕ್ತಳಾಗಿರುವಂತಹವಳು, ಇವಳಿಗೆ ಸ್ವಲ್ಪ ನೀನೇನಾದರೂ ಅನುಗ್ರಹವನ್ನ ಮಾಡು ಎಂಬಂತಹದ್ದಾಗಿ ಲಕ್ಷ್ಮೀದೇವಿಯನ್ನ shankaracharya ರು ಪ್ರಾರ್ಥಿಸಿಕೊಂಡಾಗ shankaracharya ರ ಕರುಣೆಗೆ, shankaracharya ರಿಗೆ ಇನ್ನೊಬ್ಬರ ಮೇಲಿರ್ತಕ್ಕಂತಹ ಒಂದು ಪ್ರೀತಿ, ನಿಷ್ಕಾಮ ಪ್ರೇಮಕ್ಕೆ ಲಕ್ಷ್ಮೀ ಕೂಡ ಮರಳಾಗ್ತಾಳೆ. ಹಾಗೆಯೇ ಅಲ್ಲಿ ಕನಕದ ಧಾರೆಯನ್ನ, ಅಂದ್ರೆ ಚಿನ್ನದ ಮಳೆಯನ್ನ ಸುರಿಸ್ತಾಳೆ ಆ ಮನೆಗೆ. ಇವತ್ತಿಗೂ ಕೂಡ ಕೇರಳದಲ್ಲಿ ಆ ಮನೆ ಇದೆ ಎಂಬಂತಹದ್ದಾಗಿ ನಾನು ಕೇಳಿದ್ದೇನೆ. ಚಿನ್ನದ ಮಳೆಯನ್ನ ಸುರಿಸಿರ್ತಕ್ಕಂತಹ ಮನೆ ಇವತ್ತಿಗೂ ಕೂಡ ಇದೆ ಅಂತೆ ಕೇರಳದಲ್ಲಿ. ಹಾಗೆಯೇ shankaracharya ರು ಆ ಒಂದು ಮಳೆಯನ್ನ ಸುರಿಸಿದಾಗ, shankaracharya ರ ಸ್ತೋತ್ರಕ್ಕೆ ಒಲಿದಂತಹ ಲಕ್ಷ್ಮೀದೇವಿ ಆ ಮಳೆಯನ್ನ ಸುರಿಸಿದಾಗ ಆ ಹೆಣ್ಣು ಮಗಳು ಬಹಳ ಖುಷಿ ಪಡ್ತಾಳೆ. ಹಾಗೆ shankaracharya ರಿಗೆ ನೀನು ಸುಖವಾಗಿರಪ್ಪ, ನಿನ್ನ ತಂದೆ ತಾಯಿ ಸುಖವಾಗಿರ್ಲಿ ಅಂತ ಆಶಿಸ್ತಾಳೆ.
ಇದನ್ನೆಲ್ಲ ನೋಡಿದಂತಹ ಜನರು ಬಹಳ ಆಶ್ಚರ್ಯಚಕಿತರಾಗ್ತಾರೆ. ಒಬ್ಬ ಒಟು, ಸಾಧಾರಣ ಒಟು, ಒಂದು ಏಳು ವರ್ಷದ ಬಾಲಕ ಬಂಗಾರದ ಮಳೆಯನ್ನು ಸುರಿಸೋದು ಅಂತಂದ್ರೆ ಅದೇನು ಸಾಮಾನ್ಯದ ವಿಷಯವೇ? ಈತ ಸಾಮಾನ್ಯನಾದಂತಹ ಬಾಲಕನಲ್ಲ, ಇವನಲ್ಲಿ ಏನೋ ವಿಶೇಷವಿದೆ ಎಂಬಂತಹದ್ದು ಜನರಿಗೆ ಬಹಳ ಸ್ಪಷ್ಟವಾಗಿ ಅರ್ಥವಾಗತೊಡಗುತ್ತೆ. ಯಾವಾಗ ಶಂಕರರು ಮೂರನೇ ವಯಸ್ಸಿನಲ್ಲಿದ್ದಾಗಲೇ ಸಂಸ್ಕೃತವನ್ನ ಬಹು ಸುಲಲಿತವಾಗಿ ಹೇಳ್ತಾ ಇದ್ರೋ, ಶ್ಲೋಕಗಳನ್ನ, ಪುರಾಣಗಳನ್ನ, ವಿಚಾರಗಳನ್ನ ಅವರು ಹೇಳ್ತಾ ಇದ್ರೋ, ಆಗಲೇ ಜನರಿಗೆ ಅನ್ನಿಸಿತ್ತು ಈತ ಸಾಮಾನ್ಯನಾದಂತಹ ಬಾಲಕನಲ್ಲ ಅಂತ. ಈ ಒಂದು ಘಟನೆಯನ್ನ ನೋಡಿದ ಮೇಲಂತೂ ಜನರು ಒಪ್ಪಿಕೊಳ್ತಾರೆ ಇವರು ದೇವತಾ ಪುರುಷರೇ ಅಂತ. ಅದಾದ ನಂತರ ಏನಾಗುತ್ತೆ, shankaracharya ರು ಸನ್ಯಾಸ ದೀಕ್ಷೆಯ ಮನಸ್ಸನ್ನ ಯಾಕೆ ಮಾಡ್ತಾರೆ ಎಂಬಂತಹದ್ದನ್ನ ನಾನು ಮುಂದಿನ ಒಂದು ವಿಡಿಯೋಗಳಲ್ಲಿ ತಿಳಿಸಿಕೊಡ್ತೇನೆ ಅಂತ ಹೇಳ್ತಾ, ನಿಮಗೆ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಶಂಕರರ ಮಹಾತ್ಮೆಯನ್ನು ನಾವು ಇನ್ನಷ್ಟು ಇನ್ನಷ್ಟು ತಿಳಿದುಕೊಳ್ತಾ ಹೋಗೋಣ. ಯಾಕಂದರೆ ಒಂದು ಸಮಾಜವನ್ನು ಒಬ್ಬ ವ್ಯಕ್ತಿ ಬದಲಿಸಿದ್ದಾನೆ ಅಂತಾದರೆ ಅದು ಅಷ್ಟು ಸುಲಭವಾಗಿ ಆಗಿರುವಂತಹದ್ದಲ್ಲ. ಆ ಹೋರಾಟದ ಫಲವನ್ನು ನಾವು ತೆಗೆದುಕೊಳ್ತಾ ಇದ್ದೇವೆ ಅಂತಾದರೆ ಆ ಹೋರಾಟ ಹೇಗಿತ್ತು ಎಂಬಂತಹದ್ದನ್ನು ತಿಳಿದುಕೊಳ್ಬೇಕಾಗಿರ್ತಕ್ಕಂತಹದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ಒಂದು ಉತ್ತಮವಾದಂತಹ ವಿಡಿಯೋದೊಂದಿಗೆ ನಾವು ಮತ್ತೆ ಭೇಟಿಯಾಗೋಣ. ಲೋಕಾ ಸಮಸ್ತ ಸುಖಿನೋ ಭವಂತು.